ನಾನು ಹುಟ್ಟುವಾಗ ಇಂಥ ಜಾತಿನಲ್ಲೇ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ದ ಕುರುಬುರ್ ಜಾತಿನಲ್ಲೇ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ ನಮ್ಮಅಪ್ಪ ನಮ್ಮಅಪ್ಪ ನಮ್ಮ ಅವ್ವ ಜಾತಿಯಲ್ಲಿ ಇದ್ರು ನಾನು ಕುರುಬನಾಗಿದ್ದೀನಿ ಅಷ್ಟೇನೆ ಆದರೆ ಮೂಲಭೂತವಾಗಿ ನಾನು ಮನುಷ್ಯ ಮೂಲಭೂತವಾಗಿ ಮನುಷ್ಯ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕೆ ಹೊರತು ನಾವು ದ್ವೇಷಿಸಬಾರದು ಪ್ರಾಣಿಗಳನ್ನು ಪ್ರೀತಿಸ್ತೀವಿ ಪ್ರಾಣಿಗಳನ್ನು ಪ್ರೀತಿಸ್ತೀವಿ ಆದ್ರೆ ಮನುಷ್ಯನನ್ನು ದ್ವೇಷಿಸ್ತೀವಿ ನೀ ಯಾವ ಧರ್ಮದವನು ಆ ಧರ್ಮದವನು ಈ ಜಾತಿಯವನು ಆ ಜಾತಿಯವನು ಅದಕ್ಕೆ ನಮ್ಮಲ್ಲಿ ಈ ಜಾತಿ ವ್ಯವಸ್ಥೆಯಿಂದ ಗುಲಾಮ್ಗಿರಿ ಮನೆ ಮಾಡ್ಕೊಬಿಟ್ಟದೆ ಗುಲಾಮ್ಗಿರಿ ಇದೆಯಲ್ಲ ಮನೆ ಮಾಡ್ಕೋಬಿಟ್ಟಿದೆ ಮೇಲ್ಜಾತಿಯವರು ಸಿಕ್ಕಿದ್ರೆ ಸ್ವಾಮಿ ಬುದ್ಧಿ ಅಂತೀವಿ ಅವನ ಬಡವನಾದರೂ ಕೂಡ ಜಾತಿಯವನು ಸಿಕ್ಕಿದಾಗ ಅವನ ಅವಿದ್ಯಾವಂತನಾದರೂ ಕೂಡ ಬುದ್ಧಿ ಸ್ವಾಮಿ ಅಂತೀವಿ ಆದರೆ ದಲಿತ ಒಬ್ಬ ವಿದ್ಯಾವಂತನಾದರೂ ಕೂಡ ಶ್ರೀಮಂತನಾದರೂ ಕೂಡ ಅವನ್ನ ಸಿಂಗ್ಯುಲರ್ನಲ್ಲಿ ಮಾತಾಡಿಸ್ತೀವಿ ಏಕವಚನದಲ್ಲಿ ಮಾತಾಡಿಸ್ತೀವಿ ಇದೇ ನಮ್ಮಲ್ಲಿರ್ತಕ್ಕಂಥ ಗುಲಾಮ್ಗಿರಿಯ ಸಂಕೇತ ಇದೇ ನಮ್ಮಲ್ಲಿರ್ತಕ್ಕಂಥ ಗುಲಾಮಗಿರಿಯ ಸಂಕೇತ ಎಲ್ಲಿವರೆಗೆ ನಾವು ಈ ಗುಲಾಮಗಿರಿಯ ಸಂಕೇತವನ್ನು ಕಿತ್ತಾಕಲ್ಲ ಹಾಕಲ್ಲ ಅಲ್ಲಿವರೆಗೆ ನಾವು ಗುಲಾಮರಾಗಿ ಇರ್ತೀವಿ ಅಲ್ವಾ ಕಿತ್ತಾಕ್ಬೇಕಲ್ಲ ಇವತ್ತು ಆಚರಣೆ ಮಾಡ್ತೀವಿ ವಿದ್ಯೆ ಕಲಿಯೋದು ಯಾಕೆ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಜ್ಞಾನಿ ಆಗ್ಲಿಕ್ಕೆ ದೂರ ಇರಲಿಕ್ಕೆ ಅಲ್ವಾ ನಾವು ವಿದ್ಯಾವಂತರಾದ ಮೇಲೂ ಕೂಡ ಮೌಢ್ಯಗಳನ್ನು ಆಚರಣೆ ಮಾಡೋದಾದರೆ ಕಂದಾಚಾರಗಳನ್ನು ಆಚರಣೆ ಮಾಡೋದಾದ್ರೆ ನಾವು ಪ್ರಯೋಜನ ಇಲ್ಲ ಅಲ್ವಾ ನೀನು ಯಾಕಪ್ಪ ಇವತ್ತು ಬಟ್ಟೆ ಇಲ್ಲ ಒಟ್ಟಿಗೆ ಇಟ್ಟಿಲ್ಲ ಅವಿದ್ಯಾವಂತನಾಗಿದೆಯಾ ಇದೆಯಾ ಅಂತಂದರೆ ನಾನು ಅಣ್ಣ ಬರ ಸ್ವಾಮಿ ಹ್ಮ್ ಏನು ದೇವ್ರು ಬರ್ದಿದ್ನ ನಿಮ್ಗೆ ಅವಕಾಶ ಸಿಕ್ಕಲಿಲ್ಲ ವಿದ್ಯಾವಂತರಾಗಲಿಲ್ಲ ಅವಕಾಶ ಸಿಕ್ಕಿದ್ರೆ ಎಲ್ಲರೂ ಕೂಡ ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗ್ತಿತ್ತು ನಮ್ಮ ಸಮಾಜದಲ್ಲಿ ಬಹುತೇಕವಾಗಿ ಬಹುತೇಕ ಜನ ಸಮಾಜದಲ್ಲಿರ್ತಕ್ಕಂಥವರು ನೂರಕ್ಕೆ ಎಂಬತ್ತು ಎಂಬತ್ತೈದು ಜನ ಅವಿದ್ಯಾವಂತರಾಗಿದ್ದಾರೆ ಸೂದ್ರಲ್ವಾ ಇವ್ರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಮಂತ್ರ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಸಂಸ್ಕೃತ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಹೆಣ್ಮಕ್ಳು ಕೂಡ ಇಲ್ಲಿ ಬಹಳ ಜನ ಇದ್ದಾರೆ ಹೆಣ್ಮಕ್ಳಿಗೂ ಕೂಡ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ಅವಕಾಶ ಸಿಕ್ಕಿದ್ರೆ ಎಲ್ಲರೂ ಕೂಡ ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಗ್ತಿತ್ತು